ಸ್ನೇಹಿತರೆ, ಈಗ ನಿಮ್ಮ ಮುಂದೆ 3 ಸಂಖ್ಯೆಗಳಿವೆ. ಬೇಗನೆ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಳ್ಳಿರಿ. ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ನೀವು ಯಾವ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವ ಭಾವನೆ ಇದೆ ಅನ್ನೋದನ್ನು ತಿಳಿಸ್ತೀವಿ. ಇಲ್ಲಿ ಅವರ ಹೆಸರಿನ ಮೇಲೆ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಳ್ಳಿರಿ. ಇಲ್ಲಿ ಒಂದಕ್ಕಿಂತ ಹೆಚ್ಚಿನ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳಲು ನಿಮ್ಗೆ ಇಷ್ಟ ಇದ್ದರೆ ಇಲ್ಲಿ ಒಂದಕ್ಕಿಂತ ಹೆಚ್ಚಿನ ಸಂಖ್ಯೆಗಳನ್ನು ಆಯ್ಕೆ ಮಾಡಬಹುದು. ಸ್ನೇಹಿತರೆ, ನಿಮ್ಮ ಮುಂದೆ 3 ಸಂಖ್ಯೆಗಳಿವೆ. ತುಂಬ ಗಮನವಿಟ್ಟು ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಳ್ಳಿರಿ. ಇಲ್ಲಿ ಒಂದಕ್ಕಿಂತ ಹೆಚ್ಚಿನ ವ್ಯಕ್ತಿಗಳ ಬಗ್ಗೆ ತಿಳಿದುಕೊಳ್ಳಲು ಇಷ್ಟ ಇದ್ದರೆ ಇಲ್ಲಿ ಒಂದಕ್ಕಿಂತ ಹೆಚ್ಚಿನ ಸಂಖ್ಯೆಯನ್ನು ಆಯ್ಕೆ ಮಾಡಬಹುದು. ವಿಡಿಯೋ ಮುಂದುವರಿಸ ಮುನ್ನ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಭಕ್ತಿಯಿಂದ ಜೈ ಶ್ರೀಕೃಷ್ಣ ಅಂತ ಬರೆಯಿರಿ. ಎಲ್ಲಕ್ಕಿಂತ ಮೊದಲು ನಂಬರ್ ಫಸ್ಟ್ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ವೇಳೆ ನೀವೇನಾದರೂ ನಂಬರ್ 1 ಆಯ್ಕೆ ಮಾಡಿದರೆ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರ್ಬೋದು ಅಂತ ತಿಳಿಯೋಣ. ಇವರಿಗೆ ಈ ಸಮಯದಲ್ಲಿ ನೀವು ಒಬ್ಬರು ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದೀರಾ ಅಂತ ಅನ್ನಿಸ್ತಾ ಇರುತ್ತೆ. ಎಲ್ಲಾದರೂ ಒಂದು ಕಡೆ ನೀವು ಅವರ ಸೋಲ್ಮೇಟ್ ಅಂತ ಅಂದ್ಕೊಂಡಿರ್ತಾರೆ. ನಿಮ್ಮೊಡನೆ ಅವರು ಇದ್ದಾಗ ತುಂಬ ಪಾಸಿಟಿವ್ ಆಗಿದ್ದು ಹಲವಾರು ವಿಷಯಗಳನ್ನು ತಿಳಿದುಕೊಂಡಿರ್ತಾರೆ. ತುಂಬ ಸಮಯದಿಂದ ಅವರು ನಿಮ್ಮ ಸ್ನೇಹವನ್ನು ಮಾಡಿರ್ತಾರೆ. ಈ ವ್ಯಕ್ತಿಗಳನ್ನು ನೀವು ನಿಮ್ಮ ಫ್ಯಾಮಿಲಿಯಲ್ಲಿ ಚಾಯ್ಸ್ ಮಾಡಿರ್ಬೋದು ಅಥವಾ ಸ್ನೇಹಿತರಲ್ಲಿ ಚಾಯ್ಸ್ ಮಾಡಿರ್ಬೋದು. ಯಾರ ಬಗ್ಗೆ ನೀವು ಈ ವಿಡಿಯೋವನ್ನು ನೋಡ್ತಾ ಇರ್ತೀರೋ ಅವರು ತಮ್ಮ ಜೀವನವನ್ನು ನಿಮ್ಮ ಜೊತೆ ಜೋಡಣೆ ಮಾಡಿ ನೋಡ್ತಾ ಇರ್ತಾರೆ. ಅವರಿಗೆ ನೀವು ಒಳ್ಳೆಯ ವ್ಯಕ್ತಿಯಾಗಿದ್ದೀರಾ ಅಂತ ಅನ್ನಿಸ್ತಾ ಇರುತ್ತೆ. ನೀವು ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತೀರಾ, ಮುಂದೆ ಆಗೋದರ ಬಗ್ಗೆ ಯೋಚನೆ ಮಾಡ್ತೀರಾ, ನೀವು ಜೀವನದಲ್ಲಿ ಮುಂದೆ ಸಾಗಲು ಇಷ್ಟಪಡ್ತಾ ಇರ್ತೀರಾ, ನಿಮ್ಮ ಕರಿಯರ್ ಸಲುವಾಗಿ ನೀವು ಶ್ರಮ ಪಡ್ತಾ ಇರ್ತೀರಾ. ಅವರನ್ನು ಬಿಟ್ಟು ನೀವು ಹಿಂದೆ ಓಡಿ ಹೋಗೋದಿಲ್ಲ. ನೀವು ಪ್ರೀತಿಯನ್ನು ಕೊಡುತ್ತೀರಾ. ಅವರು ನಿಮ್ಮ ಜೊತೆ ಮಾತನಾಡಲಿ ಅಥವಾ ಬಿಡಲಿ, ಅವರು ನಿಮ್ಮ ಕಷ್ಟಗಳನ್ನು ಅರ್ಥ ಮಾಡ್ಕೊಳ್ತಾರೆ. ನಿಮ್ಮೊಡನೆ ಇದ್ದಾಗ ಅವರು ತುಂಬ ಖುಷಿಯಾಗಿರ್ತಾರೆ. ಇನ್ನಷ್ಟು ನಿಮ್ಮ ಬಗ್ಗೆ ಅವರ ಮನಸ್ಸಿನಲ್ಲಿ ಅವರು ಹೇಗೆ ಯೋಚನೆ ಮಾಡ್ತಾರಂದರೆ, ನೀವು ತುಂಬಾ ಬುದ್ಧಿವಂತ ವ್ಯಕ್ತಿಯಾಗಿದ್ದೀರಾ, ನೀವೊಬ್ಬ ಎಜುಕೇಟೆಡ್ ಅಂತ ಅವರು ಅಂದ್ಕೊಂಡಿರ್ತಾರೆ. ಇಲ್ಲಿ ಕೆಲವು ವಿಷಯಗಳನ್ನು ನೀವು ಅವರಿಗೆ ಹೇಳಲು ಇಷ್ಟಪಡ್ತಾ ಇರೋದಿಲ್ಲ. ಈ ಮಾತು ಅವರಿಗೆ ಗೊತ್ತಿರುತ್ತೆ, ಆದರೂ ಕೂಡ ನಿಮ್ಮನ್ನು ಅವರು ಇಷ್ಟಪಡ್ತಾ ಇರ್ತಾರೆ. ಎಲ್ಲ ವಿಷಯಗಳನ್ನು ಸರಿಯಾದ ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ನೀವು ಮಾಡ್ತೀರಾ ಅಂತ ಅವರು ಅಂದ್ಕೊಂಡಿರ್ತಾರೆ. ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ದರೂ ಅವುಗಳನ್ನು ಬೇರೆಯವರಿಗೆ ನೀವು ಶೇರ್ ಮಾಡೋದಿಲ್ಲ. ಯಾರಿಗೂ ಸಹ ನಿಮ್ಮ ತೊಂದರೆಯ ಬಗ್ಗೆ ಹೇಳಿ ಅವರಿಗೆ ತೊಂದರೆ ಕೊಡಲು ಇಷ್ಟಪಡೋದಿಲ್ಲ. ಈ ರೀತಿಯಾಗಿ ಅವರು ನಿಮ್ಮನ್ನು ಕಾಣ್ತಾರೆ. ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಇದ್ದು ಯಾವತ್ತಿಗೂ ನೀವು ತಪ್ಪನ್ನು ಮಾಡುವುದಿಲ್ಲ. ಕರ್ಮದ ಮೇಲೆ ನಂಬಿಕೆ ಇಡುವಂಥ ವ್ಯಕ್ತಿ ಅಂತ ಅವರು ತಿಳಿದಿರ್ತಾರೆ. ನಿಮ್ಮ ಕುಟುಂಬದ ಮೇಲೆ ನೀವು ಕಾಳಜಿ ವಹಿಸುವಂಥವರು. ನಿಮ್ಮ ಮೇಲೆ ಹಲವಾರು ರೀತಿಯ ಕಾರ್ಯಗಳ ಕೆಲಸದ ಒತ್ತಡ ಇದೆ ಅಂತ ಅವರು ಅಂದ್ಕೊಂಡಿರ್ತಾರೆ. ನಿಮ್ಮಲ್ಲಿ ಅವರು ನಿಮ್ಮ ಮುಗ್ಧ ಸ್ವಭಾವವನ್ನು ಕಾಣ್ತಾರೆ.
ಇಲ್ಲಿ ನಿಮಗೆ ತುಂಬ ಹತ್ತಿರದವರೇ ಶತ್ರುಗಳಾಗಿರ್ತಾರಂತ ಅವರು ಯೋಚನೆ ಮಾಡ್ತಾ ಇರ್ತಾರೆ. ನಿಮ್ಮವರ ಜೊತೆ ನೀವು ಹೋರಾಡಲು ಸಾಧ್ಯವಾಗಲಿಲ್ಲ ಅಂದರೆ ಒಂಟಿಯಾಗಿರುವಂಥ ಸ್ಥಳಕ್ಕೆ ನೀವು ಹೋಗ್ತೀರಾ ಅಂತ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಈ ವಿಷಯಗಳು ನಿಮ್ಮ ಬಗ್ಗೆ ಕನೆಕ್ಟ್ ಆದರೆ ಮಾತ್ರ ಯೋಚನೆ ಮಾಡಿ, ಇಲ್ಲ ಅಂದರೆ ಇದರ ಬಗ್ಗೆ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಇನ್ನು ನಂಬರ್ ಸೆಕೆಂಡನ್ನು ಯಾರೆಲ್ಲ ಚಾಯ್ಸ್ ಮಾಡಿದಾರೋ ಅವರ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ತಿಳಿದುಕೊಳ್ಳೋಣ. ಈ ಎರಡನೆಯ ಸಂಖ್ಯೆಯನ್ನು ಯಾವ ವ್ಯಕ್ತಿಗಾಗಿ ನೀವು ಆಯ್ಕೆ ಮಾಡಿದ್ದೀರೋ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರಂದರೆ, ನೀವು ಜೀವನದಲ್ಲಿ ತುಂಬಾ ಸಂಘರ್ಷಣೆ ಮಾಡಿದ್ದೀರಾ, ಇಂದು ನೀವು ಯಾವ ಸ್ಥಿತಿಯಲ್ಲಿದ್ದೀರೋ ಅದು ನಿಮ್ಮ ಶ್ರಮದಿಂದ ಆಗಿದೆ. ನೀವು ಒಬ್ಬ ಯಾವ ರೀತಿ ವ್ಯಕ್ತಿಯಾಗಿದ್ದೀರಾ ಅಂದರೆ ನಿಮ್ಮ ಮನಸ್ಸಿಚ್ಛೆಯ ಪ್ರಕಾರ ನೀವು ನಡೆದುಕೊಳ್ತಾ ಇರ್ತೀರ. ನೀವು ಏನೇ ಮಾಡಿದ್ರು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀರಾ ಅಂತ ಅವರ ಯೋಚನೆ ಆಗಿರುತ್ತೆ. ಸದ್ಯದ ಮಟ್ಟಿಗೆ ನೀವು ತುಂಬ ಯಶಸ್ವಿ ವ್ಯಕ್ತಿ ಆಗಿರೋದಿಲ್ಲ, ಆದರೆ ಯಶಸ್ವಿ ವ್ಯಕ್ತಿ ಆಗ್ತೀರಾ ಅಂತ ಅವರ ಯೋಚನೆ ಇರುತ್ತೆ. ನೀವು ಯಶಸ್ವಿ ವ್ಯಕ್ತಿ ಆಗಲಿ ಅಂತ ಅವರು ಈಶ್ವರನ ಬಳಿ ಬೇಡಿಕೊಳ್ತಾ ಇರ್ತಾರೆ. ಇಲ್ಲಿ ಒಂದು ಯಾವ ರೀತಿಯಾದ ರಿಲೇಷನ್ಶಿಪ್ನಲ್ಲಿ ನೀವು ಇರ್ತೀರಾ ಅಂದರೆ ಅಲ್ಲಿ ನಿಮಗೆ ಮೋಸ ಆಗಿರಬಹುದು, ಅದು ನಿಮ್ಮವರು ಇರಬಹುದು, ಅಥವಾ ಮದುವೆ ಆಗಿ ಡಿವೋರ್ಸ್ ಆಗಿರ್ಬೋದು. ಆದರೆ ಮದುವೆ ಆಗಿರ್ಬೋದು, ಡಿವೋರ್ಸ್ ಆಗಿರೋದಿಲ್ಲ. ಇಲ್ಲಿ ದುಃಖದ ರಿಲೇಷನ್ಶಿಪ್ ನಿಮ್ಮಲ್ಲಿರುತ್ತಂತ ಅವರ ಭಾವನೆ ಆಗಿರುತ್ತೆ. ಜೀವನದಲ್ಲಿ ಎಷ್ಟೆಲ್ಲ ಒಳ್ಳೆಯದನ್ನು ಮಾಡಿದ್ರು ನಿಮಗೆ ಸಿಗಬೇಕಾಗಿರೋದು ಸಿಕ್ಕಿಲ್ಲ ಅಂತ ಅವರ ಯೋಚನೆ ಆಗಿರುತ್ತೆ. ಇಲ್ಲಿ ನೀವು ಬಾಹ್ಯ ಸುಂದರದಿಂದ ಆಕರ್ಷಣೆಯಾಗಿ ನಿಮ್ಮ ಸಂಬಂಧವನ್ನು ಹಾಳು ಮಾಡಿಕೊಂಡಿದ್ದೀರಾ ಅಂತ ಅವರ ಯೋಚನೆ ಆಗಿರುತ್ತೆ. ಇಲ್ಲಿ ನೀವು ದುಃಖದಿಂದ ಇರಬಾರದು, ನೀವು ಖುಷಿಯಾಗಿರ್ಬೇಕಂತ ಅವರು ನಿಮಗೆ ಸಾಥ್ ಕೊಡಲು ಇಷ್ಟಪಡ್ತಾ ಇರ್ತಾರೆ. ಅವರು ನಿಮ್ಮನ್ನು ಗರ್ಲ್ ಫ್ರೆಂಡ್ ಆಗಲಿ ಬಾಯ್ ಫ್ರೆಂಡ್ ರೂಪದಲ್ಲಿ ನೋಡಲು ಇಷ್ಟಪಡ್ತಾ ಇರ್ತಾರೆ. ಅವರು ನಿಮ್ಮತ್ತ ಬರಲು ಇಷ್ಟಪಡ್ತಾ ಇರ್ತಾರೆ. ನೀವು ಅವರ ರೀತಿಯೇ ಯೋಚನೆ ಮಾಡ್ತಿದ್ದೀರಾ ಅಂತ ಅವರು ಅಂದ್ಕೊಂಡಿರ್ತಾರೆ. ನೀವು ಒಬ್ಬ ಶುದ್ಧವಾದ ಮನಸ್ಸಿನ ವ್ಯಕ್ತಿಯಾಗಿದ್ದೀರಾ ಅಂತ ಅವರು ಅಂದ್ಕೊಂಡಿರ್ತಾರೆ. ಏನೇ ತಪ್ಪುಗಳು ನಡೆದರೂ ಅವುಗಳನ್ನು ನೀವು ಒಪ್ಕೊಂಡಿರ್ತೀರಾ ಅಂತ ಅವರು ಅಂದ್ಕೊಂಡಿರ್ತಾರೆ. ಇಲ್ಲಿ ಕೋರ್ಟ್ ಕಚೇರಿಗೆ ಸಂಬಂಧಪಟ್ಟಂಥ ನಿಮ್ಮ ಕೆಲಸಗಳಿರಬಹುದು, ಅಥವಾ ಯಾವುದಾದ್ರೂ ವಿಷಯಗಳಿಗಾಗಿ ತುಂಬ ವರ್ಷಗಳಿಂದ ನೀವು ಶ್ರಮ ಪಟ್ಟಿರಬಹುದು. ಇಲ್ಲಿ ಅವುಗಳ ರಿಸಲ್ಟ್ ಬರಲಿದೆ. ಇಲ್ಲಿ ನೀವು ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿದ್ದೀರಾ ಅಂತ ಅವ್ರಿಗನ್ಸುತ್ತೆ. ಇನ್ನು ಯಾರೆಲ್ಲ ಯಾವ ವ್ಯಕ್ತಿಗೋಸ್ಕರ ಸಂಖ್ಯೆ 3 ಆಯ್ಕೆ ಮಾಡಿದ್ದಾರೋ ಅವರು ನಿಮ್ಮ ಬಗ್ಗೆ ಏನನ್ನ ಅವರ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾರಂತ ತಿಳಿಯೋಣ. ಈ ವ್ಯಕ್ತಿ ನಿಮ್ಮನ್ನು ರಾಣಿಯಂತೆ ಕಾಣ್ತಾ ಇರ್ತಾರೆ. ಅಂದರೆ ರಾಣಿಯ ಬಳಿ ಏನೆಲ್ಲ ಇರಬೇಕು ಆ ವಿಷಯಗಳೆಲ್ಲ ನಿಮ್ಮ ಬಳಿ ಇವೆ ಅಂತ ಅವರ ಯೋಚನೆ ಆಗಿರುತ್ತೆ. ನೀವು ಒಬ್ಬ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದೀರಾ, ನಿಮ್ಮ ಬಳಿ ಎಲ್ಲವೂ ಇದೆ, ದೇವರು ನಿಮಗೆ ಎಲ್ಲವನ್ನ ಕೊಡಲಿ ಅಂತ ಅವರು ಕೂಡ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಇಲ್ಲಿ ನೀವು ಯಾವುದೋ ಒಂದು ವಿಷಯದ ಹಾದಿಯನ್ನು ಕಾಯ್ತಾ ಇದ್ದೀರಂತ ಅವ್ರಿಗೆ ಅನಿಸ್ತಾ ಇರುತ್ತೆ. ನೀವು ಅವರನ್ನು ತುಂಬಾ ಪ್ರೀತಿ ಮಾಡ್ತೀರಂತ ಅವ್ರಿಗೆ ಅನಿಸುತ್ತೆ. ಇಲ್ಲಿ ನೀವು ತುಂಬಾ ಯಶಸ್ವಿಯಾಗಿರೋ ವ್ಯಕ್ತಿ ಅಂತ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಆ ವ್ಯಕ್ತಿಗಳು ನಿಮ್ಮನ್ನು ಲೈಫ್ ಪಾರ್ಟ್ನರ್ ಆಗಿ ನೋಡ್ತಾ ಇರ್ತಾರೆ. ಒಂದೊಳ್ಳೆ ನಿಮಗೆ ಮದುವೆ ಆಗಿದ್ದರೂ ಕೂಡ ನಿಮ್ಮನ್ನು ಬೆಸ್ಟ್ ಪರ್ಸನ್ ಅಂತ ಅಂದ್ಕೊಂಡಿರ್ತಾರೆ.
ನೀವು ಅವರ ಜೀವನದಲ್ಲಿರೋದು ಅವರ ಅದೃಷ್ಟ ಅಂತಲೇ ಅಂದ್ಕೊಂಡಿರ್ತಾರೆ. ಈ ಸಮಯದಲ್ಲಿ ಅವರು ತಮ್ಮ ಸಮಯವನ್ನು ನಿಮಗೆ ಕೊಡೋದೇ ಇರಬಹುದು. ನೀವು ಬೇಜಾರದಲ್ಲಿದ್ದೀರಾ ಅಂತ ಅವರು ಅಂದ್ಕೊಂಡಿರ್ತಾರೆ. ನಿಮ್ಮ ಜೊತೆ ಸಮಯ ಕಳೆಯಲು ಅವರಿಗೆ ತುಂಬ ಇಷ್ಟ ಇರುತ್ತೆ, ಆದರೆ ಸಮಯ ಕೂಡಿ ಬಂದಿರೋದಿಲ್ಲ. ನಿಮಗಾಗಿ ಅವರು ಒಂದು ಒಳ್ಳೆಯ ಫ್ಯೂಚರನ್ನು ಮಾಡಿರ್ತಾರೆ. ನಿಮಗೆ ಒಳ್ಳೆಯದಾಗಲಿ ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಹಾಕಿ, ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.